A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಂದೆ ತಾಯಿ ಮಕ್ಕಳಿಗೆ ಬಾಲ್ಯದಲ್ಲಿ ಉತ್ತಮ ಸಂಸ್ಕಾರಗಳನ್ನ ನೀಡಿ. ಹೌದು, ತಂದೆ ತಾಯಿ ಮನೆಯಲ್ಲಿ ಮಕ್ಕಳಿಗೆ ಬಾಲ್ಯದಲ್ಲಿ ಉತ್ತಮ ಆಚಾರ ವಿಚಾರ ಸಂಸ್ಕಾರಗಳನ್ನ ನೀಡುವ ಗುಣಗಳು ಜೀವನದಲ್ಲಿ ರೂಢಿಸಿಕೊಳ್ಳುವಂತೆ ಪ್ರೇರಣೆ ನೀಡಬೇಕು ಅಂತ ಶಲವಡಿ ಗ್ರಾಮದ ಚರಂತಿ ಮಠದ ಖ್ಯಾತ ಪುರಾಣ ಪ್ರವಚನಕಾರ ವೀರಯ್ಯ ಶಾಸ್ತ್ರಿಗಳು ಹೇಳಿದರು. ತಾಲೂಕಿನ ಸುಕ್ಷೇತ್ರ ಬಂದಾಳ ಗ್ರಾಮದ ಶ್ರೀ ಹುಡೇದ ಲಕ್ಷ್ಮೀ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶ್ರೀ ಮುಗಳಖೋಡ ಯಲ್ಲಾಲಿಂಗ ಮಹಾರಾಜ ಪುರಾಣ ಪ್ರವಚನದ ಕಾರ್ಯಕ್ರಮದಲ್ಲಿ ಪುರಾಣಿಕವಾಗಿ ಭಾಗವಹಿಸಿ ಮಾತನಾಡಿದ ಮಕ್ಕಳು ಬಾಲ್ಯದಲ್ಲಿ ನೀಡಿರುವಂತಹ ಸದ್ಗುಣ ಸಂಸ್ಕಾರಗಳ ಬೀಜಗಳನ್ನ ಬಿತ್ತಲು ತಂದೆ ತಾಯಿ ಪಾತ್ರ ಬಹಳ ಮುಖ್ಯವಾಗಿರ್ತದೆ ಅಂತ ತಿಳಿಸಿದ್ರು. ಮಾನವರಾಗಿ ನಾವು ಜೀವನದಲ್ಲಿ ವಿವಿಧ ಹಂತಗಳಿಗೆ ಒಳಗಾಗುತ್ತೇವೆ. ಕಾರಣ ಬಾಲ್ಯದ ಶಿಕ್ಷಣ, ಯೌವನ, ವೃತ್ತಿಪರ ಜೀವನ ನಡೆಸುವ ಮೂಲಕ ಮನೆಯಲ್ಲಿ ತಂದೆ ತಾಯಿ ಆದರ್ಶ ನಡೆನುಡಿ ಸಂಸ್ಕಾರಗಳನ್ನ ಮಕ್ಕಳು ಆಲಿಸುವವರು ಆದರೆ ಆದರ್ಶದ ಜೀವನ ಮಾತುಗಳನ್ನ ಆಡಬೇಕು ಅಂತ ಹೇಳಿದ್ರು. ಅಪ್ಪ ಮನೆಯ ಎಂಬ ಪಾಠ ಶಾಲೆಯ ಗುರು ಅವರು ಮಕ್ಕಳಿಗೆ ಬಾಲ್ಯದಲ್ಲಿ ಶಿಸ್ತು ಸಂಸ್ಕಾರಗಳನ್ನ ಕಲಿಸುವ ಪ್ರಭಾವಶಾಲಿ ಶಕ್ತಿ ಅವರ ಹತ್ತಿರ ಅಡಗಿರುತ್ತದೆ. ನಾವು ಗುರುವಿನ ಮುಖಾಂತರವೇ ಪರಮಾತ್ಮನನ್ನ ಕಾಣಬೇಕು. ಗುರುವಿನ ಮಹಿಮೆ ಅಪಾರವಾಗಿದ್ದು ಮುಗಳಖೋಡ ಯಲ್ಲಾಲಿಂಗ ಮಹಾರಾಜರು ಲೌಕಿಕ ಮೌಲ್ಯಗಳನ್ನ ತೋರಿಸುವವರು, ಅವರ ಅಜ್ಞಾನದ ಅಂಧಕಾರ ಕಳೆದವರು ಮತ್ತು ಅಂಥವರ ತತ್ವ ಸಿದ್ಧಾಂತಗಳು ಜೀವನದಲ್ಲಿ ರೂಢಿಸಿಕೊಂಡು ಧರ್ಮದ ತಳಹದಿಯ ಮೇಲೆ ಸುಂದರ ಬದುಕನ್ನ ಕಟ್ಟಿಕೊಂಡು ಸಮಾಜದಲ್ಲಿ ಬಾಳಬೇಕು. ಶ್ರೀ ಮುಗಳಖೋಡ ಯಲ್ಲಾಲಿಂಗ ಮಹಾರಾಜರ ಪುರಾಣ ಪ್ರವಚನದಲ್ಲಿ ಬರುವಂತ ಉತ್ತಮ ಸಂದೇಶಗಳು ಜೀವನದಲ್ಲಿ ಅಳವಡಿಸಿಕೊಂಡು ಧರ್ಮ ಚಿಂತನೆಯಲ್ಲಿ ಭಾಗವಹಿಸಿ ಸಾತ್ವಿಕ ಜೀವನವನ್ನ ನಡೆಸಬೇಕು ಅಂತ ಹೇಳಿದ್ರು. ದೇವಸ್ಥಾನ ಅರ್ಚಕ ನಿಂಗಯ್ಯ ಹಿರೇಮಠ ವೇದಿಕೆಯ ಮೇಲೆ ಇದ್ರು. ಇನ್ನು ಪ್ರಭುಕುಮಾರ್ ಮದರಿ ಸಂಗೀತ ಸೇವೆ ಜನಮನ ಸೆರೆಗೊಂಡಿತು. ಲಕ್ಷ್ಮಣ್ ಕುಮಾರ್ ಹೇರೂರ್ ತಬಲಾ ನುಡಿಸಿದ್ರು. ಅಪಾರ ಭಕ್ತರು ಹಾಗೂ ಜಾತ್ರಾ ಕಮಿಟಿಯವರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ರು.
ಯವ್ವ, ಈ ಶಬ್ದ ಕಾಶಿಬಾಯಿ ಕಿವಿ ಒಳಗ ಕಾಶಿದ ಸೀಸವನ್ನ ಹಾಕಿದಂಗಾಗ್ತದೆ. ಕೈಯಾಗಿನ ಮರವನ್ನ ಬಿಟ್ಟು ಒಳಗೋಡಿ ಹೋಗಿ ದೇವರ ಮುಂದೆ ದೀಪವನ್ನ ಹಚ್ಚಿ ಬೇಡಿಕೊಂತಾಳ. ಯಪ್ಪ, ಈಗ ಹೇಳಿದ್ರು ಗವಾಯಿಗಳು, ಹೆಣ್ಣಾಗಿ ಹುಟ್ಟುಕಿನ ಭೂಮಿ ಮೇಲೆ ಮರವಾಗಿ ಹುಟ್ಟಿಸಿದ್ರ ದಣಿದು ಬಂದವರಿಗೆ ನೆರಳಾಗ್ತಿದ್ದೆ ಪರಮಾತ್ಮ, ಮನುಷ್ಯರಾಗಿ ಹುಟ್ಟಿ ನನ್ನನ್ನು ಮರೆತು ಬಿಟ್ಟಿ ಎನ್ನುವಂತ ದುಃಖದಿಂದ ಅಳುವಾಗ ಶಿವಪ್ಪನವರು ಒಳಗೆ ಬಂದು, ಯಾಕೆ ಅಳಕತ್ತಿ? ಅಲ್ಲಿ ನಾ ಏನೋ ಬಂಜೆ ಅಂತ, ನನಗೇನೋ ಮಕ್ಕಳಾಗೋಲ್ಲಂತ, ನಾ ಏನಾದ್ರೂ ಮುಟ್ಟಿದ್ರ ಊರಾಗಿನ ಮಕ್ಕಳು ಸೊರಗ್ತಾರಂತ, ಕೊರಗ್ತಾರಂತ, ಒಣಗ್ತಾರಂತ ಹೇಳಕತ್ಯಾರ, ನನಗ ಮಕ್ಕಳಾಗೋದಿಲ್ಲೇನ್ರಿ ಅಂತ ಅಳುವ ಸಂತೈಸ್ತಕ್ಕಂತ ಸಂದರ್ಭದಲ್ಲಿ ಶಿವಪ್ಪ ಹೆಂಡತಿಯ ಕಣ್ಣೀರನ್ನ ಒರೆಸಿ ಹೇಳ್ತಾನೆ, ಹುಚ್ಚಿ, ನಾನು ನಿನಗೂ ಮಗು ಆಗ್ತೀನಿ, ನೀನು ನನಗೂ ಮಗುವಾಗು, ನಾವಿಬ್ಬರು ಲಚ್ಚಾಣ ಸಿದ್ಧಲಿಂಗರಿಗೆ ಮಕ್ಕಳಾಗಿ ಬಿಡೋಣ ಅಂತ ತಿಳ್ಕೊಂಡು ಯಾವ ಶಿವಪ್ಪ ಕಾಶಿಬಾಯಿ ಏನ್ ಮಾಡ್ತಾರಂದ್ರೆ ಮಕ್ಕಳಾಗಲ್ಲ ಅವರಿಗೆ ಮೋಕ್ಷ ಇಲ್ಲ ಅಂತ ಹೇಳಿದವರು ಯಾರು? ನಿಜವಾಗ್ಲೂ ಯಾರಿಗೆ ಮೋಕ್ಷ ಇಲ್ಲ ಅಂತಂದ್ರೆ.
ಬಂಜೆಯ ಬದುಕು ಹೆರವರಿಗೆ ಶಿವನೇ, ಬಂಜೆಯ ಬದುಕು ಹೆರವರಿಗೆ, ಬಾಲಕರಿಲ್ಲದ ಬಾಲೇಜಾತರ ಜನ್ಮ. ಹೆಣ್ಣಾಗಿರುವುದಕ್ಕಿಂತ ಮಣ್ಣಾಗಿರುವುದು ಲೇಸು, ಹೆಣ್ಣಾಗಿರುವುದಕ್ಕಿಂತ ಮಣ್ಣಾಗಿರುವುದ ಲೇಸು, ಮಣ್ಣಿನ ಮ್ಯಾಲ ಮರವಾಗಿ ಬೆಳೆದರ, ಮಣ್ಣಿನ ಮ್ಯಾಲ ಮರವಾಗಿ ಬೆಳೆದರ, ಬಂದ ಜನಕ್ಕೆಲ್ಲ ನೆರಳಾಗುವೆ ಶಿವನೇ, ಬಂದ ಜನಕ್ಕೆಲ್ಲ ನೆರಳಾಗುವೆ. ಬಾಲಕರಿಲ್ಲದ ಬಾಲೇಜಾತರ ಜನ್ಮ, ಬಾಲಕರಿಲ್ಲದ ಬಾಲೇಜಾತರ ಜನ್ಮ. ಕಂದನ ಕೊಡೋ ಶಿವನೇ ಬಂಧನ ಪಡಲಾರೆ, ಕಂದನ ಕೊಡೋ ಶಿವನೇ ಬಂಧನ ಪಡಲಾರೆ, ಬಂಜಂಬ ಶಬ್ದ ಬರಲಾರೆ ಭೂಮಿ ಮ್ಯಾಲೆ, ಬಂಜೆ ಎನ್ನುವ ಶಬ್ದ ಬರಲ. ಯಾಕ್ ಮಾಡತಿದೀನಿ ಒಣ ಚಿಂತಿ, ಯಾಕ್ ಮಾಡತಿದೀನಿ ಒಣ ಚಿಂತಿ, ಯಾಕ್ ಮಾಡತಿದೀನಿ ಒಣ ಚಿಂತಿ, ನಿನಗ ಬಡಕೊಂಡದು ಮಾಯದ ಭ್ರಾಂತಿ, ನಿನಗ ಬಡಕೊಂಡದು ಮಾಯ.